ಯಾಕಂದರೆ ನಿಮಗೆ ರಾಜಕೀಯವಾಗಿ ಅತ್ಯಂತ ದೊಡ್ಡ ಮಟ್ಟದ ಸಂಪರ್ಕಗಳಿವೆ. ಜೊತೆಗೆ ಈ ಗ್ರಹಗತಿಗಳು ಮತ್ತು ನಿಮಗೆ ರಾಜಕೀಯ ಕೆಲವು ಪ್ರಮುಖ ನಾಯಕರ ವೈಯಕ್ತಿಕ ಪರಿಚಯ ಕೂಡ ಇದೆ ನಿಮಗೆ. ಹೀಗಾಗಿ ರಾಜಕೀಯ ಅಂತ ಬಂದಾಗ ಅತ್ಯಂತ ನಿಖರವಾಗಿ ಕರಾರುವಕ್ಕಾಗಿ ಭವಿಷ್ಯವನ್ನು ಅಥವಾ ಮುಂದಿನದಲ್ಲಿ ಘಟಿಸುವಂತಹ ಘಟನೆಗಳನ್ನು ಅತ್ಯಂತ ನಿಖರವಾಗಿ ನೀವು ಈ ಹಿಂದೆ ಕೂಡ ಹಲವಾರು ಬಾರಿ ಹೇಳಿದ್ದೀರಿ, ಅದು ಎಲ್ಲರಿಗೂ ಗೊತ್ತು ಕೂಡ. ಸೊ ಈ ಚತುರ್ಗ್ರಹಗಳ ಸ್ಥಾನಪಲ್ಲಟದಿಂದ ರಾಷ್ಟ್ರ ರಾಜಕಾರಣದ ಮೇಲೆ ಯಾವ ರೀತಿಯ ಪರಿಣಾಮ ಆಗುತ್ತೆ? ಅದಕ್ಕೂ ಇದಕ್ಕೂ ಲಿಂಕ್ ಇದೆಯಾ?
ನೋಡಿ, ಶನಿ ಬಂದಾಗಲೇ ರಾಷ್ಟ್ರ ರಾಜಕಾರಣದ ಮೇಲೆ ಪ್ರಭಾವ ಬೀರ್ಬಿಟ್ಟಿದ್ದಾನೆ. ಆಗಬಾರ್ದು ಯುದ್ಧ ಆಗಿ ನಮ್ಮೊಳಗೆ ಸೇರಿಕೊಂಡು ನಮ್ಮ ಬೇಹುಗಾರಿಕೆ ಗೊತ್ತಿರಲಿಲ್ಲ ಉಗ್ರರೋದು, ಯಾರು ಗೊತ್ತಿತ್ತು? ಯಾರು ನೋಡಿದರೆ ಇಲ್ಲ. ಹೋಲಿ ನಮ್ಮ ಯಾ ನಮ್ಮ ನಮ್ಮ ರಾಷ್ಟ್ರ ಆಳ್ತಿರೋರು ಅದರ ಬಗ್ಗೆ ಗಮನ ಹರಿಸಿದ್ರ, ಅಥವಾ ಅದರ ಬಗ್ಗೆ ಚಿಂತನೆ ಮಾಡಿದ್ರ, ಅಥವಾ ಅವ್ರಿಗೆ ಗೊತ್ತಾಗಿತ್ತಾ? ಹಾಗೆ ಎಲ್ಲಿ ಫೇಲ್ಯೂರ್ ಆದವರು? ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತಾ, ಅಥವಾ ಕಾರ್ಯವೈಖರಿ ಸರಿ ಹೋಗಲಿಲ್ವಾ, ಅಥವಾ ಇದು ಗೊತ್ತಾಗಲೇ ಇಲ್ವಾ? ಇದೇ ರಾಹುಕೇತುಗಳು ಕಳ್ಳರು, ಯಾರು ಕಣ್ಣು ಬೀಳಲ್ಲ. ಇಪ್ಪತ್ತೊಂಬತ್ತು ಜನ ಮುಗಿಸ್ಬಿಟ್ರೆ ಅವರು. ಆಯಿತು, ನೀವು ಏನೋ ಪುಲ್ವಾಮಾ ದಾಳಿ ಮಾಡಿದ್ರಿ, ನಾ ಇನ್ನೊಂದು ಐವತ್ತು ಜನ ಸತ್ತರು ಎಲ್ಲ ಹೋದರು. ಇಪ್ಪತ್ತೊಂಬತ್ತು ಜನ ಮತ್ತೆ ಸೃಷ್ಟಿ ಮಾಡೋಕ್ಕಾಗತ್ತ ನಾವು? ಪಾಪ ಇಪ್ಪತ್ತೊಂಬತ್ತು ಜನ ಯಾವೊಂದು ತಪ್ಪು ಮಾಡಿದ್ರೆ, ಯಾವ ತಪ್ಪುಗಳು ಮಾಡಿದ್ರೆ ಹೋಗಿದ್ದವ್ರನ್ನ, ಜೀವಂತವಾಗಿ ಹೋಗಿದ್ದವ್ರನ್ನ ನಿನ್ನ ಕೊಲ್ತಾ ಇದ್ದಲ್ಲಿ ಕೊಲ್ಲಬಿಡೋದು ಎಷ್ಟು ಧರ್ಮ ಅದು? ಅದು ಕೊಲ್ಲಬಾರ್ದು ಅಂತಾಗಿದ್ದರೆ ಹಾಗಾದ್ರೆ ದೇವ್ರ ಸಹಾಯ ಮಾಡೋಕ್ಕಾಯಿತು. ಹಾಗಾದ್ರೆ ದೇವ್ರ ಸಹಾಯ ಮಾಡಬೇಕು ಅಂತಿದ್ರೆ ದೊರೆ ಪುಣ್ಯ ಇರಬೇಕು. ರಾಷ್ಟ್ರವನ್ನು ದೊರೆ ಪುಣ್ಯ ಇದ್ದರೆ ಮಾತ್ರವೇ ರಾಷ್ಟ್ರವನ್ನು ರಕ್ಷಣೆ ಮಾಡೋಕ್ಕಾಗತ್ತೆ. ಇದು ಖಂಡಿತ ರಕ್ಷಣೆ ಮಾಡ ದೈವಾಧೀನಂ ಜಗತ್ ಸರ್ವಂ.
ಅದು ಮೋದಿಯವ್ರ ಮೇಲೆ ಇಲ್ವಾ?
ಹೌದು, ಕಡಿಮೆ ಆಗಿದೆ ಅಂತ ಹೇಳ್ತೀನಿ, ನನಗೇನು ಭಯ ಇಲ್ಲ.
ಮೋದಿಯವರ ಮೇಲೆ ದೈವಾನುಗ್ರಹ ಇಲ್ವಾ? ಹ್ಞೂ
ಕಡಿಮೆ ಆಗಿದೆ, ಎಲ್ಲವೂ ಕಡಿಮೆ ಆಗಿದೆ.
ಹ್ಞೂ ಅದಕ್ಕೆ ನೀವು ಹೇಳೋದು ಪಹಲ್ಗಾಮ್ ಘಟನೆ ಆಯಿತು ಅಂತ.
ಹೌದು,
ಅದಕ್ಕೆ ಪ್ರತಿ
ಎಲ್ಲೋ ಮೆಷಿನರಿ ಫೇಲ್ ಆಗಿದೆ ಅಲ್ಲಿ, ಸರ್ಕಾರದ ಯಂತ್ರ ಯಂತ್ರ ಎಲ್ಲೋ ಫೇಲ್ ಆಗಿದೆ, ಅದಕ್ಕೆ ಅದಾಗಿದೆ. ನಾನಿದು ಸರಿಯಾಗ್ಬಿಡ್ತೀನಿ ಅಂತಲ್ಲ, ನಾನಿದು ಹಂಗೆ ಇನ್ನೂ ಜಾಸ್ತಿ ಆಗ್ತೀನಿ ಅಂತ ಗೊತ್ತಿಲ್ಲ.
ಬಟ್ ಅದಕ್ಕೆ ಅತ್ಯಂತ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಆಯ್ತಲ್ಲ,
ಪ್ರತಿ ಸರ್, ನಾನು ಹೇಳ್ತಕ್ಕಂಥದ್ದು ನೀವು ಸರ್ ನಿಮ್ಮ ಫಸ್ಟ್ ನನಗೆ ಆನ್ಸರ್ ಮಾಡಿದ್ದೀವಿ, ನೀವು ಅವ್ರು ಬಲಿ ಕೊಟ್ಟಿದ್ರೆ ಎಷ್ಟು ಸರಿ ಇದೆ?
ಕ್ರಿಯೆಗೆ ಪ್ರತಿಕ್ರಿಯೆ.
ಪ್ರತೀಕಾರ ಮಾಡೋದು ಆಯ್ತು, ಆಮೇಲೆ ಮಾಡಲೇಬೇಕು. ಯಾರಿದ್ರು ಮಾಡೇ ಮಾಡ್ತಾರೆ. ಗುಂಡು ಹಾರಿಸ್ಮೇಲೆ ಗುಂಡು ಹಾರಿಸಿ ಹಾರಿಸ್ತೀವಿ, ಅದರಲ್ಲಿ ಅನುಮಾನ ಇಲ್ಲ. ನೀವು ಪ್ರೈಮ್ ಮಿನಿಸ್ಟರ್ ಅದು ಹಾರಿಸಿ ಹಾರಿಸ್ತೀರ. ಆದರೆ ಆ ಇಪ್ಪತ್ತೊಂಬತ್ತು ಜನ ಏನು ಪಾಪ ಮಾಡಿದ್ದಕ್ಕೆ ಹೋದ್ರು ಅದೇ ರಾಹುಕೇತುಗಳು ಅಂತರ್ಯದಲ್ಲೇ ಕೆಲಸ ಮಾಡಿಬಿಡ್ತಾರೆ ಅದನ್ನು. ಆಯಿತು, ಒಂದಂತೂ ಡೌಟಾಗಿ ಉಳ್ಕೊಂತಲ್ಲ, ಭಾರತ ರಾಷ್ಟ್ರ ರಕ್ಷಣೆ ಆಗಲಿ ಅಥವಾ ಮಿಲಿಟ್ರಿ ಆಗಲಿ ಅಥವಾ ಬೇಹುಗಾರಿಕೆ ಆಗಲಿ ಅಥವಾ ಎಕ್ಸ್ಟ್ರಾರ್ಡಿನರಿ ಇಂಟೆಲಿಜೆನ್ಸ್ ಇದ್ದರೂ ಕೂಡ ಇದೆ, ಇಪ್ಪತ್ತೊಂಬತ್ತು ಜನ ಉಳ್ಸೋಕ್ಕಾಗಲಿಲ್ಲ ನಾವು.